ಒಂದು ಕಡೆ ದರೋಡೆ ಪ್ರಕರಣಗಳಾದ್ರೆ ಮತ್ತೊಂದು ಕಡೆ ಗ್ರಾಹಕರ ಸೋಗಿನಲ್ಲಿ ಬಂದು ಚಿನ್ನಾಭರಣ ಕದ್ದೊಯ್ದಿರುವಂತಹ ಖದೀಮರು. ನಕಲಿ ಚಿನ್ನ ಇಟ್ಟು ಅಸಲಿ ಚಿನ್ನ ಎಗರಿಸಿದ ಕಳ್ಳಿಯರ ಗ್ಯಾಂಗ್. ಹೊಸೂರು ಸಮೀಪದ ಬಾಗಲೂರಿನ ಜ್ಯುವೆಲರಿ ಶಾಪ್ನಲ್ಲಿ ಈ ಘಟನೆ ನಡೆದಿದೆ. ರಾಮ್ಲಾಲ್ ಎನ್ನುವವರಿಗೆ ಸೇರಿದ ಜ್ಯುವೆಲರಿ ಶಾಪ್ನಲ್ಲಿ ಕಳ್ಳಿಯರು ಈ ಕೃತ್ಯ ಮಾಡಿದ್ದಾರೆ. ಹಿಜಾಬ್ ಧರಿಸಿದ್ದಂತ ಇಬ್ಬರು ಮಹಿಳೆಯರು, ಓರ್ವನಿಂದ ಕೃತ್ಯವನ್ನ ನಡೆಸಲಾಗಿದೆ. ಇಬ್ಬರು ಮಹಿಳೆಯರು, ಒಬ್ಬ ಪುರುಷ ಇರ್ತಾನೆ. ಹತ್ತೊಂಬತ್ತನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆ ಸುಮಾರಿಗೆ ಈ ಘಟನೆ ನಡೆದಿದೆ. ಖದೀಮರ ಕೈಚಳಕದ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ನಲವತ್ತು ಗ್ರಾಂ ಚಿನ್ನಾಭರಣ ಕದ್ದು ನಕಲಿ ಚಿನ್ನ ಇಟ್ಟ ಖದೀಮರು ಅನುಮಾನಗೊಂಡು ಅಂಗಡಿ ಚಿನ್ನ ತೂಕ ಮಾಡಿದಾಗ ಈ ವಿಚಾರ ಬೆಳಕಿಗೆ ಬಂದಿದೆ. ಸಿಸಿಟಿವಿ ಪರಿಶೀಲನೆ ನಡೆಸಿದಾಗ ಕಳ್ಳರ ಕೈಚಳಕ ಬೆಳಕಿಗೆ ಬಂದಿದೆ. ಅಂದ್ರೆ ಅವ್ರು ಕದ್ಕೊಂಡು ಹೋದ್ರೂ ಕೂಡ ಅಲ್ಲಿ ವ್ಯಾಪಾರ ಮಾಡ್ತಾ ಇದ್ದಂಥವ್ರಿಗೆ ಗೊತ್ತಾಗಿರೋದಿಲ್ಲ, ಅಷ್ಟು ಚಾಲಾಕಿಗಳ ರೀತಿಯಲ್ಲಿ ಅಲ್ಲಿ ಕಳ್ಳತನ ಮಾಡಿರ್ತಾರೆ. ನಂತರ ತೂಕದಲ್ಲಿ ವ್ಯತ್ಯಾಸ ಬಂದ ಸಂದರ್ಭದಲ್ಲಿ ಪರಿಶೀಲನೆ ಮಾಡಿದಾಗ ಇಲ್ಲಿ ಕದ್ದಿರುವಂತ ವಿಚಾರ ಗೊತ್ತಾಗುತ್ತೆ. ಇನ್ನು ಸದ್ಯಕ್ಕೆ Bagalur ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪೊಲೀಸರು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಇವರು ಯಾರು, ಎಲ್ಲಿಯವರು, ಇದೆಲ್ಲದರ ಬಗ್ಗೆ ತನಿಖೆಯನ್ನು ನಡೆಸಲಾಗ್ತಾ ಇದೆ. ಗ್ರಾಹಕರ ಸೋಗಿನಲ್ಲಿ ಚಿನ್ನಾಭರಣ ಕದ್ದೊಯ್ದಂತ ಘಟನೆ ನಡೆದಿರುವಂಥದ್ದು. ನಕಲಿ ಚಿನ್ನ ಇಟ್ಟು ಅಸಲಿ ಚಿನ್ನವನ್ನ ಕಳ್ಳಿಯರು ಎಗರಿಸಿದ್ದಾರೆ. ಹೊಸೂರು ಸಮೀಪದ ಬಾಗಲೂರಿನ ಜ್ಯುವೆಲರಿ ಶಾಪ್ನಲ್ಲಿ ಈ ಘಟನೆ ನಡೆದಿದೆ.